ಆಮೇಲೆ ಈ ಮಧ್ಯೆ ಒಂದು ಏನು ಸಪ್ಲಿಮೆಂಟರಿ ಎಕ್ಸಾಮ್ ಅಂತ ಕರೆಯೋದು, ಅದಕ್ಕೆ
Mid term mid term exam ಮಧ್ಯಂತರ mid
Mid term ಅರ್ಧ ವಾರ್ಷಿಕ.
Mid term examination.
term sir,
Mid term examination ಬರ್ತದೆ.
ಟ್ವೆಲ್ತ್ ಇಂದ
second P U C,
ಯಾರು ಮಿಡ್ ಟರ್ಮ್ ಎಕ್ಸಾಮಿನೇಷನ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು ಈ ಮುಂದುವರೆದ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳಾಗಿಲ್ಲ.
P U college
ಬರೀ second P U C.
Second P U C ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ, ಸೆಕೆಂಡ್ ಪಿ ಯು ಮಾತ್ರ ಮಧ್ಯ ಮಧ್ಯಾವಧಿ ಪರೀಕ್ಷೆ ನಡೀತಾ ಇದೆ.
only second P U.
ಅಲ್ಲಿ ಟೀಚರ್ಗಳು ಯಾರು ಇನ್ವಾಲ್ವ್ ಆಗಿದ್ದಾರೆ ಸೆಕೆಂಡ್ ಪಿ ಯು ಸಿನಲ್ಲಿ, ಅವರನ್ನು ಬಿಟ್ಟು ಮಾಡ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ ಬಹಳ ಕಡಿಮೆ ಆಗಿದೆ, ಮೂವತ್ತಾರು ಪರ್ಸೆಂಟು ಆಗಿದೆ. ಅದಕ್ಕೆ ಎಲ್ಲರಿಗೂ ಕಾಮನ್ ಆಗಿ ಈ ರಜಾ ಅಪ್ಲೈ ಆಗ್ತದೆ. ಬೆಂಗಳೂರು ನಗರದಲ್ಲಿ ಆರು ಸಾವಿರದ ಏಳ್ನೂರು ಜನ ಟೀಚರ್ಸ್ಗಳು ಸರ್ವೆ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆರು ಸಾವಿರದ ಏಳ್ನೂರು ಜನ ಟೀಚರ್ಸು. ಮತ್ತೆ ಇಪ್ಪತ್ತೊಂದು ಸಾವಿರ
Total enumerators.
Total ಏನಿದೆ?
Total enumerators.
ಹ್ಮ್
Total enumerators.
Total enumerators.
ನಲವತ್ತಾರು ಲಕ್ಷ ಮನೆ, ನಲವತ್ತಾರು ಲಕ್ಷ ಮನೆಗಳು ಸರ್.
ನಲವತ್ತಾರು ಲಕ್ಷ ಮನೆಗಳು.
ಮತ್ತೆ ಇಲ್ಲಿ ಬೆಂಗಳೂರಿನಲ್ಲಿ ನಲವತ್ತಾರು ಲಕ್ಷ ಮನೆಗಳಿದಾವೆ, ನಲವತ್ತಾರು ಲಕ್ಷ ಮನೆಗಳಿದಾವೆ. ಅದಕ್ಕೆ ಒಂದು ದಿನಕ್ಕೆ ನಾವು ಕನಿಷ್ಠ ಹತ್ತು ಮನೆಗಳನ್ನ ಮಾಡಬೇಕು ಅಂತ ಹೇಳಿದ್ದು.
ಹದಿನೈದು.
ಹ್ಮ್ ಸಾರಿ, ಹದಿನ ಹದಿನೈದು ಮನೆಗಳು, ಹತ್ತರಿಂದ ಹದಿನೈದು ಮನೆಗಳು ಮಾಡಬೇಕು ಅಂತ ಹೇಳಿದ್ದು.
ಹತ್ತರಿಂದ ಹದಿನೈದು.
ಬೆಂಗಳೂರಿನಲ್ಲಿ ಮುಗಿಸ್ಬೇಕಾದ್ರೆ ನಾನು ಎಲ್ಲರ ಜೊತೆಲೂ ಮಾತಾಡಿದ್ದೀನಿ, ಕಮಿಷನರ್ಗಳ ಜೊತೆ, ಮುಖ್ಯ ಕಮಿಷನರ್ ಜೊತೆ, ಆಮೇಲೆ ಅಪರ ಮುಖ್ಯ ಕಾರ್ಯದರ್ಶಿಗಳು ಅವ್ರ ಜೊತೆ, ಮುಖ್ಯ ಕಾರ್ಯದರ್ಶಿ ಅವ್ರ ಜೊತೆ ಎಲ್ಲ ಮಾತಾಡಿದ್ದೀನಿ.
ಬಿಫೋರ್ the Deepavali, ಅಂದರೆ ನರಕ ಚತುರ್ದಶಿಗಿಂತ ಮುಂಚಿತವಾಗಿ ಮುಗಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಭರವಸೆ ಕೊಟ್ಟಿದ್ದು.
ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕಿನಿಂದ ದಸ್ ದೀಪಾವಳಿ ಅಲ್ವೇನಪ್ಪ? ನರಕ ಚತುರ್ದಶಿ ಇಪ್ಪತ್ತು, ಇಪ್ಪತ್ತೊಂದು ಇಲ್ಲ ಇಪ್ಪತ್ತೆರಡು ಬಲಿಪಾಡ್ಯಮಿ. ಸೊ ಎಂಟು ವರ್ಕಿಂಗ್ ಡೇಸು ರಜಾ, ಸರ್ಕಾರ ರಜಾ ಕೊಡ್ತಕ್ಕಂಥದ್ದು ಎಂಟು ವರ್ಕಿಂಗ್ ಡೇಸ್. ಉಳಿದವು ಗೌರ್ಮೆಂಟ್ ಹಾಲಿಡೇ ಬರ್ತವೆ. ಒಟ್ಟಾರೆಯಾಗಿ ಹನ್ನೆರಡು ದಿನ.